ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿ ಯೋಗಿ ವಿಶ್ವಗುರು ಹನ್ನೆರಡನೇ ಶತಮಾನದಲ್ಲಿ ಈ ದೇಶದಲ್ಲಿ ನಡೀತಕ್ಕಂಥ ಅನ್ಯಾಯ, ಅನೀತಿ, ಅಧರ್ಮ, ಅನಾಚಾರ, ಅವೈಜ್ಞಾನಿಕ ವಿಚಾರಗಳು, ಆಚರಣೆಗಳು, ಬಡವರನ್ನು ಶೋಷಣೆ ಮಾಡ್ತಕ್ಕಂಥದ್ದು, ಹಲವು ಜಾತಿಗಳನ್ನು ಮಾಡಿ ಭೇದ ಭಾವ, ಪ್ರತಿಯೊಂದು ಜಾತಿಗೆ ಒಂದೊಂದು ದೈವಗಳನ್ನು ಸೃಷ್ಟಿಸಿ ಈ ಭಾರತ ದೇಶದಲ್ಲಿ ಒಂದು ಎಲ್ಲರನ್ನ ಗುಲಾಮರಾಗಿಟ್ಕೊಂಡು ಆಳ್ತಕ್ಕಂಥ ಕೆಲವು ಸ್ವಾರ್ಥಿ ವರ್ಗಗಳಿಂದ ಹಾಳಾಗಿ ಹೋಗ್ತಕ್ಕಂಥ ಒಂದು ಅನ್ಯಾಯವಾಗ್ತಕ್ಕಂಥ ಸಂದರ್ಭದಲ್ಲಿ ದಿನನಿತ್ಯ ಜಗತ್ತಿಗೆ ಬೆಳಗ್ತಕ್ಕಂಥ ಸೂರ್ಯ ಯಾವ ಥರ ಬೆಳಗುತ್ತಾನೆ ಜಗತ್ತೇವಲ್ಲ, ಅದೇ ಥರ ಸೂರ್ಯನಂತೆ ಅಂದಿನ ಬಿಜ್ಜಳ ರಾಜರ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು ಈ ಲೋಕಕ್ಕೆ ಬಂದರು. ಬಂದು ಅನುಭವ ಮಂಟಪ ಸ್ಥಾಪನೆ ಮಾಡಿದರು. ಅನುಭವ ಮಂಟಪದ ಮೂಲಕ ನಿಜವಾಗಿರ್ತಕ್ಕಂತಹ ಸೃಷ್ಟಿಕರ್ತನ ಜ್ಞಾನ, ಅಂದರೆ ಈ ಭೂಮಿಗೆ ಹುಟ್ಟಿ ಬರ್ತಕ್ಕಂಥ ಎಲ್ಲ ಮಾನವ ಜೀವರಾಶಿಗಳ ಹುಟ್ಟಿಗಾಗಿ ಅವರನ್ನು ಅನ್ನ, ನೀರು, ಗಾಳಿ, ಬೆಳಕನ್ನು ಕೊಟ್ಟು ಸಲುತಕ್ಕಂಥ ದೇವನ ಕಲ್ಪನೆ ಬಸವ ಕಲ್ಯಾಣದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಬ್ರಹ್ಮಾಂಡದ ಕುರುಹು, ಅರಿವಿನ ಕುರುಹು ಕೊಡುವುದರ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದರು. ಈ ಧರ್ಮದಲ್ಲಿ ಏನು ಹೇಳಿಕೊಡುತ್ತವೆಂದರೆ ವಚನಗಳು, ನಿಮ್ಮ ದೇಹವೇ ದೇವಸ್ಥಾನ, ನಿಮ್ಮ ದೇಹವೇ ಧರ್ಮಸ್ಥಳ, ನಿಮ್ಮ ದೇಹವೇ ಅಂತರಂಗದಲ್ಲಿರ್ತಕ್ಕಂಥ ಜಗದೀಶನ ಜಗಲಿ, ಜಗಲಿ ಕಿಲ್ಲಿ ಒಳಗಡೆ ಇದೆ ಅಂತ ಹೇಳಿದ್ರಲ್ಲ. ಎಷ್ಟೊಂದು ವಚನಗಳನ್ನು ಬರೆದಿದ್ದಾರೆ. ಏಳುನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು, ಎಲ್ಲ ಜಾತಿ ಭೇದಗಳನ್ನು ಮರೆತು ಅವತ್ತಿನ ದಿವಸ ತೊಂಬತ್ತೇಳು ಪರ್ಸೆಂಟ್ ಜನ ಬಸವ ಕಲ್ಯಾಣದಲ್ಲಿ ಲಿಂಗಾಯತರಾದರು. ಅಫಘಾನಿಸ್ತಾನದಿಂದ ಮುಸ್ಲಿಂ ಸೂಫಿ ಬಂದು ಕೂಡ ಇಲ್ಲಿ ಲಿಂಗವನ್ನು ಎದೆಯ ಮೇಲೆ ಧರಿಸಿ ಲಿಂಗಾಯತರಾದರು. ಕಾಶ್ಮೀರದ ರಾಜ ತನ್ನ ರಾಜುಟಿಯನ್ನು ಬಿಟ್ಟು ಮಹಾದೇವ್, ಗಂಗಾದೇವಿ ಇವರಿಬ್ಬರು ದಂಪತಿಗಳು ಬಸವಣ್ಣನವರ ಅನುಭವ ಮಂಟಪದಲ್ಲಿ ಬಂದು ಭಾಗಿಯಾಗಿ ಇಲ್ಲಿನ ಎಲ್ಲ ಚಿಂತನೆಗಳನ್ನು ಕೇಳುತ್ತಾ ಕೇಳುತ್ತಾ ಅವರು ಕೂಡ ಶರಣರಾಗಿ ಇಷ್ಟಲಿಂಗವನ್ನು ಧರಿಸಿ ಪ್ರತಿಯೊಬ್ಬ ಶರಣರು ಪ್ರತಿಯೊಂದು ಕಾಯಕ ಮಾಡಲೇಬೇಕಾಗಿತ್ತು ಅವತ್ತಿನ ದಿವಸ. ಈ ಪ್ರಸಾದ ನಾವು ಪಡೆಯಬೇಕಾದರೆ ಪ್ರತಿಯೊಬ್ಬ ಕಾಯಕ ಮಾಡಲೇಬೇಕು. ಆ ಕಾರಣಕ್ಕಾಗಿ ಕಾಶ್ಮೀರದ ರಾಜ ಒಣಗಿದ ಕಟ್ಟಿಗೆಯನ್ನು ಕಡಿದುಕೊಂಡು ದಂಪತಿಗಳು ಅನುಭವ ಬಸವಣ್ಣನವರ ಅನುಭವ ಮಂಟಪದಲ್ಲಿ ದಾಸೋಹಕ್ಕಾಗಿ ಕೊಟ್ಟಿರ್ತಕ್ಕಂಥ ಎಲ್ಲ ಇತಿಹಾಸಗಳು ಈ ವಚನದಲ್ಲಿ ಸಿಗುತ್ತವೆ, ಈ ಗ್ರಂಥದಲ್ಲಿ. ಆದ್ದರಿಂದ ನಾನು ಪದೇ ಪದೇ ಈ ವಚನಗಳ ವಿಡಿಯೋ ಮುಂಜಾನೆ ಮುಂಜಾನೆ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಬಸವ ಕಲ್ಯಾಣದಲ್ಲಿ ಏನೆಲ್ಲ ಮತ್ತೆ ಮತ್ತೆ ಅಜ್ಞಾನದ ಕಸವನ್ನು ಹಾಕುವ ಪ್ರಯತ್ನಗಳು ಸ್ವಾರ್ಥಿಗಳಿಂದ ನಡೀತಕ್ಕಂಥದ್ದು ನಾವು ಈ ಕಣ್ಣಲ್ಲಿ ನೋಡ್ತಾ ಇದ್ದೀವಿ, ಈ ಕಿವಿಲಿ ಕೇಳ್ತಾ ಇದ್ದೀವಿ. ಆ ಕಾರಣಕ್ಕಾಗಿಯೇ ಇಂತಹ ಒಂದು ಪಾಪದ ಕಾರ್ಯ ಅಣ್ಣ ಬಸವಣ್ಣನ ನಾಡಿನಲ್ಲಿ. ಈ ಬಸವಣ್ಣನವರ ಕಲ್ಯಾಣ ಎಲ್ಲಿ ತನಕ ಇತ್ತಂದರೆ, ಈ ಕಡೆ ಮೋಳಿಕೆರೆ ಇದೆಯಲ್ಲ, ಅಲ್ಲಿ ಮೋಳಿಗೆ ಮಾರಯ್ಯವರ ಗವಿ ಇದೆ. ಈ ಕಡೆ ಹಳಿಕೇಡದಲ್ಲಿ ಕಿನ್ನರಿ ಬೊಮ್ಮಯ್ಯ, ಅಕ್ಕ ಮಹಾದೇವಿಯವರ ಬಂದವರ ಓಣಿಯಲ್ಲಿ ಕಿನ್ನರಿ ಬೊಮ್ಮಯ್ಯನ ಮೂರ್ತಿ ಇದೆ ನೋಡಿ ಈ ಕಡೆ. ಮತ್ತು ಈ ಕಡೆ ಮಹಾರಾಷ್ಟ್ರದಲ್ಲಿ ನೀಲಂಗ ತಾಲೂಕಿನಲ್ಲಿ ಹಲ್ಲಳ್ಳಿ ಚನ್ನಬಸವಣ್ಣನವರ ಗವಿ ಇದೆ. ಈ ಬಸವ ಕಲ್ಯಾಣದ ಸುತ್ತಮುತ್ತ ಎಲ್ಲ ಹಂದ್ರಾಳಾಗಲಿ, ಈ ಕಡೆ ಎಲ್ಲ ಕಡೆ, ಈ ಕಡೆ ಬೇಲೂರಾಗಲಿ, ಹಾಂ ಹೀಗೆ ಅನೇಕ ಸ್ಥಳಗಳಲ್ಲಿ ಗವಿಗಳಿವೆ. ಇದು ಬಸವ ಕಲ್ಯಾಣ ಹನ್ನೆರಡನೇ ಶತಮಾನದಲ್ಲಿ ಅವಿಮುಕ್ತ ಕ್ಷೇತ್ರವಾಗಿತ್ತು. ಇದು ಒಂದು ದೇಶ, ಭಾರತ ದೇಶ ಪಾವನ ದೇಶವಾಗಿತ್ತು. ಇವಾಗ ಏನು ನೋಡ್ತಾ ಇದ್ದೇವೆ ನಾವು, ಆ ಧರ್ಮಸ್ಥಳದಲ್ಲಿ ಧರ್ಮದ ದೇವರ ಹೆಸರ ಮೇಲೆ ಎಷ್ಟೋ ಸಾವಿರಾರು ಅಂತ ಹೇಳ್ತಾರೆ ಕೆಲವರು, ನೂರಾರು ಜನ ಹೆಣ್ಮಕ್ಕಳನ್ನು ಈ ಸ್ಟೂಡೆಂಟ್ಗಳು, ಇವೆಲ್ಲ ಅಜ್ಞಾನದ ಒಂದು ತುಂಬಿಕೊಂಡಿರೋದ್ರಿಂದ ಈ ದೇವರು ಧರ್ಮ ಅದು ಇದು ಅಂತ ಹೇಳಿ ಸುಳ್ಳಿನ ಬೆನ್ನು ಹತ್ತಿ ಎಲ್ಲವನ್ನ ಜೀವಗಳನ್ನು ಕಳೆದುಕೊ ಕಳೆದುಕೊಂಡಿವೆ. ಹತ್ಯೆ ಮಾಡಲಾಗಿದೆ ಅಂತ ಹೇಳ್ತಾರೆ ಕೆಲವರು, ಆತ್ಮಹತ್ಯೆ ಮಾಡಿಕೊಂಡೆ ಅಂತೇಳಿ. ಹಾಗಾದರೆ ಅಕ್ಕ ಮಹಾದೇವಿರವರು ಎಲ್ಲಪ್ಪ ಅಂದರೆ ಶಿವಮೊಗ್ಗ ಜಿಲ್ಲೆ ಉಡುತಡಿ ಶಿಕಾರಿಪುರ, ಇಲ್ಲಿಂದ ಓ ಸಾವಿರಗಟ್ಟಲೆ ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಊರು. ಅಲ್ಲಿಂದ ಬಸವಣ್ಣನವರ ಅನುಭವ ಮಂಟಪಕ್ಕೆ ಬಂದರು. ಅವತ್ತು ಅರಣ್ಯ ಪ್ರದೇಶ ಎಷ್ಟಿತ್ತು, ರಸ್ತೆಗಳು ಇರಲಿಲ್ಲ, ವಾಹನಗಳಿರಲಿಲ್ಲ. ಆದರೂ ಕೂಡ ಬಸವ ಕಲ್ಯಾಣಕ್ಕೆ ಬಂದು ಅವ್ರು ಏನು ಹೇಳುತ್ತಾರೆ, ಅಕ್ಕ ಮಹಾದೇವಿಯರ ಒಂದು ವಚನ ಹೇಳ್ತೇನೆ. ಉದಯ ಅಸ್ತಮಾನವೆಂಬ ಎರಡು ಕೊಳಗದಲ್ಲಿ ಆಯುಷ್ಯವೆಂಬ ಈ ರಾಶಿ ಅಳೆದು ತೀರದ ಮುನ್ನ.
ಶಿವನ ನೆನೀರೇ, ಶಿವನ ನೆನೀರೇ, ಈ ಜನ್ಮ ಬಳಿಕ ಇಲ್ಲ. ಚನ್ನಮಲ್ಲಿಕಾರ್ಜುನ ದೇವರ ದೇವನ ನೆನೆದು ಪಂಚಮಹಾಪಾತಕರುಗಳೆಲ್ಲರೂ ಮುಕ್ತಿ ಪಡೆದರಂದು. ಪಂಚಮಹಾಪಾತಕರಂದ್ರೆ ಯಾರು? ಇವತ್ತು ದೇಶ ತುಂಬ ನಡೀತಾ ಇದೆಯಲ್ಲ, ಹಾಂ, ಹಿಂದೂ ರಾಷ್ಟ್ರ ಮಾಡುತ್ತೇವೆ. ಹಿಂದೂ ರಾಷ್ಟ್ರ ಮಾಡಿದ್ರೆ ಅಂದ್ರೆ ಬಸವಣ್ಣನ ತತ್ವದ ಪ್ರಕಾರ ಎಲ್ಲರಲ್ಲಿ ದಯ ತೋರ್ಬೇಕಲ್ಲ. ಎಲ್ಲ ಕಡೆ ಇಡೀ ಭಾರತ ದೇಶದ ಎಲ್ಲ ರಾಷ್ಟ್ರ ರಾಜ್ಯಗಳಲ್ಲಿ ಹಿಂಸೆ ಹಿಂಸೆ ಹಿಂಸೆ. ಏನು ಮನುಷ್ಯ ಮನುಷ್ಯರನ್ನು ಹಿಂಸೆ ಮಾಡ್ತಕ್ಕಂಥದ್ದು ಯಾವ ಧರ್ಮದಪ್ಪ ನಿಮ್ಮದು ಹೇಳಿ? ಹಾಂ, ಈಗ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ನನ್ನ ಕಣ್ಣೆದುರ ಅನ್ಯಾಯ ಕಾಣ್ತಾ ಇದೆ ನಮ್ಮ ಶರಣರ ನಾಡಿನಲ್ಲಿ ಅಂತ ಹೇಳಿ ತಿಳ್ಕೊಳ್ಳಿ. ಆದರೆ ನಾನು ವಿಡಿಯೋ ಮಾಡಬಾರ್ದಾ? ಅಸತ್ಯದ ವಿರುದ್ಧ ಸತ್ಯದ ಧ್ವನಿ ಎತ್ತಬಾರ್ದಾ? ಹಾಂ, ಈಗ ನಾನು ಕೂಡ ಇಪ್ಪತ್ತಾರು ವರ್ಷ ಹಿಂದೆ ನನಗೆ ವಚನಗಳು ಗೊತ್ತಿದ್ದಿಲ್ಲ. ನಾವು ಕೂಡ ಕೆಟ್ಟ ಹಾದಿಯಲ್ಲಿ ಹೋಗ್ತಾ ಇದ್ದೀವಿ, ದುಡ್ಡು ಹಾಳು ಮಾಡಿಕೊಂಡು ಹಾಳಾಗ್ತಾ ಇದ್ದೀವಿ. ಈಗ ನಾನು ಸತ್ಯ ಶರಣರ ವಿಚಾರಗಳನ್ನು ತಿಳ್ಕೊಂಡ ಬಳಿಕ ಏನು ನಮ್ಮ ಜೀವನ ನಾವು ಎಲ್ಲಿದ್ದೀವಿ ಅಲ್ಲೇ. ನಾನು ಕುಂಭಮೇಳಕ್ಕೆ ಹೋಗಿಲ್ಲ, ಹಾಂ, ತೀರ್ಥಕ್ಷೇತ್ರಕ್ಕೆ ಹೋಗಿಲ್ಲ, ಹಾಂ, ನಾವು ಯಾವ ಇಂಥ ಅಲ್ಲಿ ಇಲ್ಲಿ ಎಲ್ಲಿಗೂ ಹೋಗಿಲ್ಲ. ಆದ್ರೆ ನನ್ನ ವಚನಗಳನ್ನು ಓದಿ ನಾವು ಎಲ್ಲಿದ್ದಿಲ್ಲ ಅಲ್ಲೇ ಬಸವಣ್ಣನವರು ಹೇಳಿದಂತೆ ನಮ್ಮ ಕೂಡಲ ಸಂಗನ ಶರಣರ ನಿಂತ ನಿಲವೇ ಏನು ವಾರಣಾಸಿ ಅಂತ ಹೇಳಿದಾರೆ ಅವರು. ವಾರಣಾಸಿಗೆ ಹೋಗ್ಬೇಕಂತ ಹೇಳಿಲ್ಲ. ಈಗ ನೋಡ್ರಿ, ಕಾಶಿದಲ್ಲಿ ಅಲ್ಲೆಲ್ಲ ದೇವರ ಸ್ಥಳ ಇದೆ, ಅಲ್ಲಿದೆ ಇದೆ ಅಂಥೇಳಿ ಎಲ್ಲ ಸುಳ್ಳು ಪ್ರಚಾರ ಮಾಡಿ ಸಲುವಾಗಿ ಪಾಪ ಮುಗ್ಧ ಜನಗಳು ಅಲ್ಲಿ ಹೋದ್ರೆ ಏನೋ ನೆಮ್ಮದಿ ಸಿಕ್ತಂತ ಹೋದ್ರಪ್ಪ. ಈಗ ಅಲ್ಲೆಲ್ಲ ಅದು ತುಫಾನು ಏನೋ ಬಂದು ಎಲ್ಲ ಮನೆಗಳೆಲ್ಲ ಟೂರಿಸಮ್ ಇದ್ದಕ್ಕಂಥವ್ರು ಎಷ್ಟೋ ಜನ ಹಾಳಾಗಿ ನಾವು ನೋಡ್ತಾ ಇದ್ವಿ. ಮತ್ತು ಕುಂಭಮೇಳದಲ್ಲಿ ಎಷ್ಟು ಜನ ಸಾ ಸಾವಿಗೀಡಾದರು. ಅಲ್ಲಿ ಹೋಗ ಹೋದವ್ರು ಏನು ಏನು ಲಿಂಗ ಜ್ಞಾನಿ ಆದರಾ? ಈ ಶರೀರ ದೇವಸ್ಥಾನ ಇದೆ ಅಂತ ತಿಳ್ಕೊಂಡು ಬಂದರಾ? ಇಲ್ಲಿ ಬಂದ ಬಳಿಕ ಎಲ್ಲ ಸುಳ್ಳ ಕಳ್ಳ ಮೋಸ ವಂಚನೆ ಮಾಡೋದು ಬಿಟ್ಟಾರಾ? ಏನು ಬಿಟ್ಟರು ಹೇಳಿ? ಹಾಂ, ಎಲ್ಲ ಮೂಢ ರೂಢಿ. ಮತ್ತು ಬಸವ ಕಲ್ಯಾಣದಲ್ಲಿ ಕೂಡ ಇಂತಹದೇ ಒಂದು ಮಾಡ್ತಕ್ಕಂಥ ಕುತಂತ್ರ ಏನು ಮಾಡುವ ಏನು ಪ್ರಯತ್ನ ಮಾಡ್ತಾ ಇದ್ರಲ್ಲ, ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಇದೇ ಬಸವ ಕಲ್ಯಾಣದಲ್ಲಿ ಎರಡು ಸಾವಿರ ಐದನೇ ಇಸ್ವಿದಾಗ ನಾನು ಅಲ್ಲಿ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದು ಬಂದಾಗ ಇಲ್ಲಿಂದ ಬಿಟ್ಟು ಪ್ರತಿಯೊಂದು ಮನೆಗಳಲ್ಲಿ ಕನಿಷ್ಠ ಪಕ್ಷ ನಾಲ್ಕೈದು ನೂರು ಮನೆಗಳಲ್ಲಿ ಬಸವ ಜ್ಯೋತಿ ಕಾರ್ಯಕ್ರಮ ಮಾಡಿಸಿದ್ದೇವೆ. ಯಾಕೆಂದರೆ ಸರಳ ಜೀವನ ಇದೆಯಲ್ಲ, ಅನುಭವ ಮಂಟಪದ ತತ್ವ ತುರ್ಗಾಯಿ ರಾಮಣ್ಣ ಗೊತ್ತೈತಲ್ಲ, ಹೆಂಡದ ಮಾರಯ್ಯ, ಸರಾಯಿ ಮಾರಾಟ ಮಾಡ್ತಕ್ಕಂಥ ಹೆಂಡದ ಮಾರಯ್ಯ ಹನ್ನೆರಡು ಅದು ಗ್ರಂಥ ಓದಿದ್ದೇನೆ ನಾನು. ಅವರು ಈ ಜನಕ್ಕೆ ಅನುಭವ ಮಂಟಪದಾಗ, ಬಸವಣ್ಣನ ಅನುಭವ ಮಂಟಪದಾಗ ಹೋಗಿ ಹೋಗಿ ಆ ವಿಚಾರಗಳನ್ನು ಕೇಳಿ ಹೆಂಡದ ಮಾರಯ್ಯ ತನ್ನ ಸರಾಯ ಅಂಗಡಿಯನ್ನೇ ಮುಚ್ಚಿದ್ಬಿಟ್ರು. ಬೇಡಪ್ಪ, ಈ ಮುಗ್ಧ ಜನರಿಗೆ ವಿಷ ಕುಡ್ಸೋದು ಬೇಡ, ಇವ್ರದ್ದು ಜೀವನ ಹಾಳಾಗ್ತದೆ, ಇವ್ರ ಸಂಸಾರ ಹಾಳಾಗ್ತಂತ. ನೀವೇನು ಮಾಡ್ತಾಯಿದ್ರಿ? ಹಾಂ, ಬಸವಣ್ಣ ನಾಡಿನಲ್ಲಿ ಪಾಖಂಡ ಅಂಧವಿಶ್ವಾಸ ಫೈಲಾಸ್ಲಕ್ಕೆ ಪ್ರಯತ್ನ ಮಾಡ್ತಾ ಇದ್ ಇದ್ರಲ್ಲ, ಅದು ನಾನರ ಒಂದು, ಯಾಕಂದ್ರೆ ನೀವು ಗೊತ್ತಿದ್ದು ಮಾಡ್ತಾ ಇದ್ದೀರೋ ಅಥವಾ ಗೊತ್ತಿಲ್ಲದೆ ಮಾಡ್ತಾ ಇದ್ರು. ಈಗ ನನ್ನಂಥ ಸಾಮಾನ್ಯ ಜನ ಜನಕ್ಕೆ ಮನುಷ್ಯರಿಗೆ ವಚನಗಳು ಗೊತ್ತಾಗ್ತವೆ. ಇವರೆಲ್ಲ ದೊಡ್ಡ ದೊಡ್ಡವರಿದ್ರೆ ಅಂತ ಹೇಳ್ಕೊಂಡು ನಿಮಗೆ ಹೆಂಗೆ ವಚನಗಳು ಗೊತ್ತಾಗೋದಿಲ್ಲ ಹೇಳಿ ನೋಡೋಣ. ಈಗ ಅಕ್ಕ ಮಹಾದೇವಿದ ಇನ್ನೊಂದು ವಚನ. ಹ್ಞೂ ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಬೋನವಿಲ್ಲದನ್ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಚನ್ನ ಮಲ್ಲಿಕಾರ್ಜುನ ದೇವ ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ, ನಿಮ್ಮ ಜ್ಞಾನ. ಆ ಅಕ್ಕ ಮಹಾದೇವಿರವರ ಬಂದವರ ಓಣೆಯಲ್ಲಿ ಅಲ್ಲಿ ಬರ್ತಕ್ಕಂಥವರು ಈ ಮೂಢ ರೂಢಿ ಕಾರ್ಯ ಮಾಡಬೇಡಿರಿ. ಇದು ನಾನು ಹೃದಯದಿಂದ ಹೇಳುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ಯುವಕರೆಲ್ಲ ಹಾಳಾಗಿ ಹೋಗುತ್ತಾರೆ. ಅಂಧವಿಶ್ವಾಸ ಪ್ರಚಾರ ಆಗಿದ್ದೇ ಆದರೆ ಬಸವ ಕಲ್ಯಾಣದಲ್ಲಿ ಇದು ಒಂದೇ ಕ್ಷೇತ್ರ ಇದೆ. ಬಸವ ಕಲ್ಯಾಣದ ಸುತ್ತಮುತ್ತ ನೂರಾರು ಕಿಲೋಮೀಟರ್ ಏನು ಶರಣರ ಸ್ಥಳಗಳವಲ್ಲ, ಇಡೀ ಭಾರತ ದೇಶದಲ್ಲಿ ನಡೀತಕ್ಕಂಥ ಅನ್ಯಾಯ, ಅನೀತಿ, ಅತ್ಯಾಚಾರ ಮತ್ತು ಭ್ರಷ್ಟಾಚಾರ ಏನೆಲ್ಲ ನಡೀತಾ ಇದೆಯಲ್ಲ, ಮನುಷ್ಯ ಮನುಷ್ಯರನ್ನು ಕೊಲೆ ಮಾಡ್ತಕ್ಕಂಥದ್ದು, ಇದೆಲ್ಲ ಹೋಗು ಒಂದೇ ಒಂದು ಸ್ಥಳ ಉಳಿದಿದೆ ಈಗ, ಬಸವ ಕಲ್ಯಾಣ. ಬಸವ ಕಲ್ಯಾಣ, ಬಸವ ಕಲ್ಯಾಣದ ಅನುಭವ ಮಂಟಪದ ಶರಣರ ಕ್ಷೇತ್ರಗಳು. ಆದ್ದರಿಂದ ಇನ್ನೊಂದು ಅಕ್ಕ ಮಹಾದೇವಿರವರ ವಚನ. ಉದಯ ಅಸ್ತಮಾನವೆಂಬ ಎರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನನ್ನೇ ನೀರೇ ಶಿವನೇ. ಈ ವಚನ ನಾನು ಇವಾಗ ಹೇಳಿದೆಲ್ಲ, ನಮ್ಮ ಶಿವ ಯಾರು ನೋಡಿ. ಬಸವಣ್ಣನವರು ಸ್ಥಾಪಿಸಿದ ಲಿಂಗ ಆಯತ ಧರ್ಮದಲ್ಲಿ ಯಾರು ಬೇಕಾದವರು ಸೇರಿಕೊಳ್ಳಬಹುದು, ಯಾರು ಬೇಕಾದವರು. ಈ ತತ್ವ ನಿಮಗೆ ಅರಿವಿಗೆ ಬಂದಾಗ ನೀವೊಬ್ಬರೇ ಆಚರಣೆ ಮಾಡ್ಕೋತಾ ಕೂಡಬಾರದು, ಇನ್ನೊಬ್ಬರಿಗೆ ತಿಳಿಸಿದ್ದರೆ ಒಂದು ಮಹಾನ್ ಪುಣ್ಯದ ಕಾರ್ಯವಾಗುತ್ತೆ ಅಂತೇಳಿ ನಾನು ನಂಬಿದ್ದೇನೆ. ಆ ಕಾರಣಕ್ಕಾಗಿಯೇ ಇಲ್ಲಿವರೆಗೆ ಒಂದು ಸಾವಿರ ಆರುನೂರ ಎಪ್ಪತ್ತು ವಚನಗಳ ವಿಡಿಯೋ ಮಾಡಿದ್ದೇನೆ ನಾನು. ಇಪ್ಪತ್ತಾರು ವರ್ಷಗಳಿಂದ ಪ್ರಚಾರ ಮಾಡ್ತೇವೆ. ಮತ್ತೆ ಕಲಬೆರಕೆ ಮಾಡೋದು, ಈ ಕಡೆ ಬಸವಣ್ಣನ ಭಾವಚಿತ್ರ ಹಾಕೋದು, ಈ ಕಡೆ ಏನೇನೋ ಹಾಕೋದು, ಈ ಕಡೆ ಬಸವಣ್ಣನ ಬಸವಣ್ಣನ ಹೆಸರಿನ ಮೇಲೆ ಗುಡಿ ಕಟ್ಟಿ ಕಟ್ಟಿದೆ ತಪ್ಪಿದೆ. ಅನುಭವ ಮಂಟಪ ಬೇಕಾಗಿದೆ. ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪ, ಬಸವ ಮಂಟಪಗಳಾಗಬೇಕು. ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ, ಬುದ್ಧಿ ಮಾತು ಕಲಿಸ್ರಿ, ಆ ಶಾಲೆ ಕಲಿಸ್ರಿ. ಇವೆಲ್ಲ ಕಾಗೆ ಗುಬ್ಬಿ ಕತೆ ಹೇಳ್ದಂಗೆ ಹೇಳ್ತೀರಿ. ಆದರೆ ಬಸವಣ್ಣನವ್ರ ಧರ್ಮಗುರು ಅಂತೇಳಿ ಒಪ್ಕೊಂಡು ನೀವು ಆಚರಣೆಯಲ್ಲಿ ತಂದು ಜನಮನಕ್ಕೆ ಮುಟ್ಟಿಸ್ರಿ, ಆಟೋಮೆಟಿಕ್ ಬದಲಾವಣೆ ಆಗ್ತಾರೆ. ಈಗ ನಮ್ಮಂಥವ್ರು, ನಾನು ಕೂಡ ನಾನು ಹೇಳಿಲ್ಲ, ನಾನು ಕೂಡ ಕೆಟ್ಟವ್ರ ಸಂಘ ಹೋಗಿ ಹಾಳಾಗಿದ್ದು. ಈಗ ಸ್ವಲ್ಪ ಸ್ವಲ್ಪ ತಿಳಿದಾಗ ಜೀವನದಾಗ ಬದಲಾವಣೆ ಬಂತಲ್ಲ, ಎಲ್ಲರಿಗೂ ಬರ್ತದೆ. ಬಸವಣ್ಣನವರು ಹೇಳಿದ್ದಾರೆ, ಅವರು ಜ್ಞಾನ ಕೊಟ್ಟಿದ್ದಾರೆ. ಎರಡು ರೂಪಾಯಿ ಕೆ ಜಿ ಅಕ್ಕಿ ಕೊಟ್ಟಿಲ್ಲ ಬಸವಣ್ಣನವರು. ಆ ಬಸವ ಕಲ್ಯಾಣದಲ್ಲಿ ಬೇಡುವವರಿಲ್ಲದೆ ಬಡವನಾದೆನಯ್ಯ ಅಂತ ಹೇಳಿ ಬ ಅಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದರು. ನಾನು ಇವತ್ತು ಹೇಳ್ತಾ ಇದ್ದೀನಿ, ಈ ನೂತನ ಅನುಭವ ಮಂಟಪ ಕಟ್ಟಡ ನಿರ್ಮಾಣವಾದ ನಂತರ, ಜಗತ್ತಿಗೆ ಪ್ರಚಾರವಾದ ಆಗಿದ್ದ ನಂತರ, ಒಂದು ಕನಿಷ್ಠ ಪಕ್ಷ ಅನುಭವ ಮಂಟಪದ ಸುತ್ತಮುತ್ತ ಎಷ್ಟೆಲ್ಲ ಗವಿಗಳಿದ್ದವೆ, ಅವೆಲ್ಲ ಗವಿಗಳಲ್ಲಿ ಅವೆಲ್ಲ. ಈಗ ಮೊನ್ನೆ ನಾನು ಗುರುನಾನಕ್ ಬೀದರ್ಗೆ ಹೋಗಿದ್ದೀನಿ. ಅಲ್ಲಿ ಹೋದಾಗ ಕಾಲು ತೊಳೆದುಕೊಂಡು ತಲೆಯ ಮೇಲೆ ಬಟ್ಟೆ ಹಾಕಿಕೊಂಡು ಹೋಗಲಾರೆ ಒಳಗೆ ಬರೋ ಬಿಡೋದಿಲ್ಲ. ನಮ್ಮ ಶರಣರ ಸ್ಥಳಗಳು ಏನು ಬೇಕಾಗಿದ್ದು ಮಾಡ್ತೀರಾ? ಆ ಇದು ತಪ್ಪಲ್ವಾ? ನೀವೆಲ್ಲ ಭಾಳ ಶಾಣೆ ಜ್ಞಾನಿವಂತರಿದ್ರಲ್ಲ. ಆ ಆದ್ದರಿಂದ ಸರ್ಕಾರದವರು ಆ ಎಲ್ಲ ಸ್ಥಳಗಳಲ್ಲಿ ವಚನಗಳ ಆಧಾರಿತ ಆ ಸ್ಥಳಗಳೇ ಇರಬೇಕು. ಅಲ್ಲಿ ಯಾವುದೇ ರೀತಿಯ ಅಜ್ಞಾನದ ಆಚರಣೆಗಳನ್ನು ನಡೆಯಬಾರದು. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಎಷ್ಟು ದಿವಸ ಬದುಸಿ ಬದುಕ್ತೀವಲ್ಲ, ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ ಅಂತ ಹೇಳಿದಾರಲ್ಲ ಬಸವಣ್ಣವರು. ಆ ನಾಳೆ ಬಪ್ಪುದು ನಮ್ಮ ಹಿಂದೆ ಬರಲಿ, ಇಂದು ಬಪ್ಪುದು ಈಗದೇ ಬ ಬರಲಿ. ಹಾಂ, ಇನ್ನೊಂದು ಬಸವಣ್ಣವ್ರ ವಚನ ಅಂತ ಬರ್ತಾ ಇದೆ. ಎನಿ ಶನೀಶೆಂದಡೆ ನಾನು ಧೃತಿಗೆಡನಯ್ಯ, ಎಲು ದುರಿದು ನರ ಹರಿದು ಕರಳು ಕುಪ್ಪಳಿಸಿದೊಡೆ ನಾನು ಧೃತಿಗೆಡನಯ್ಯ, ಶಿರ ಹರಿದು ಅಟ್ಟೆ ಅಟ್ಟಿ ನೆಲಕ್ಕೆ ಬಿದ್ದರೆ ಈ ನಾಲಿಗೆ ಕೂಡಲ ಸಂಗ ನಿನಗೇ ಶರಣೆನ್ನುತ್ತಿದ್ದಿತಯ್ಯ ಅಂಥವು. ಇವತ್ತಿನ ಭಾರತ ದೇಶದಲ್ಲಿ ಪಾರ್ಲಿಮೆಂಟ್ದಲ್ಲಿರ್ತಕ್ಕಂಥವ್ರು, ದೇಶದ ಎಲ್ಲ ರಾಜ್ಯಗಳ ವಿಧಾನಸಭೆಗಳಲ್ಲಿರ್ತಕ್ಕಂಥವ್ರು, ಮಂತ್ರಿಗಳು, ಎಮ್ ಎಲ್ ಎಗಳು, ಎಂ ಪಿಗಳು, ನೀವೆಲ್ಲರೂ ಬಸವಣ್ಣನವರ ವಚನಗಳನ್ನು ಓದಿರಣ್ಣ. ಏನು ಮಾಡ್ತಾ ಇದ್ದೀರಿ? ಬರೇ ದೇಶಭಕ್ತಿ, ರಾಷ್ಟ್ರಭಕ್ತಿ. ಮೊದಲು ಈ ದೇಹವೆಂಬ ದೇಗುಲ, ಈ ದೇಹವೇ ದೇವಸ್ಥಾನವಿದೆ. ಅಂತರಂಗದಲ್ಲಿರ್ತಕ್ಕಂಥ ಜಗದೀಶನೇ ನಮ್ಮ ಈ ದೇವನ ಭಕ್ತರಾಗಿರಿ ನೋಡೋಣ. ಆ ನಂತರ ಆಟೋಮೆಟಿಕ್ ದೇಶ ಬದಲಾವಣೆ ಗ್ಯಾರಂಟಿ ಆಗುತ್ತದೆ. ಕಳ್ಳರು, ಸುಳ್ಳರು, ಮೋಸಗಾರರು, ವಂಚಕರು, ತಪ್ಪು ಮಾಡ್ತಕ್ಕಂಥವ್ರು ನನ್ನನ್ನು ಒಳಗೊಂಡು ಎಲ್ಲರೂ ಬಿಡುತ್ತಾರೆ ಎಂಬುದು ನಾನು ಗ್ಯಾರಂಟಿಗೆ ಸಾಥ್ ಹೇಳ್ತಾ ಇದ್ದೀನಿ. ಒಂದೇ ದಿನ ಬಿಟ್ಟಿಲ್ಲ ಅಂದ್ರೂ ಸ್ವಲ್ಪ ಸ್ವಲ್ಪ ಆದರೂ ಬಿಡುತ್ತಾರೆ, ಇದು ನಾನು ಗ್ಯಾರಂಟಿ. ಇನ್ನೊಂದು ಅಕ್ಕ ಮಹಾದೇವಿರವರ ವಚನ.
ಬೆಟ್ಟದ ಮೇಲೆ ಒಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದರೆ ಎಂತಯ್ಯ, ಸಂತೆಯ ಒಳಗೇ ಒಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಎಂತಯ್ಯ, ಈ ಲೋಕದ ಒಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಚನ್ನಮಲ್ಲಿಕಾರ್ಜುನ ದೇವ. ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬುಲೆನ್ಸ್ ಗಾಡಿ ವಾಹನ ಚಾಲಕನಾಗಿ ಕಾರ್ಯ ಕಾರ್ಯ ಮಾಡಿದ್ದೇನೆ. ಈಗ ನಾನು ಏಳು ವರ್ಷ ಆಯಿತು ನಾನು ರಿಟೈರ್ಮೆಂಟ್ ಆಗಿದ್ದೀನಿ. ಈಗ ನನ್ನ ವಯಸ್ಸು ಅರವತ್ತೆಂಟು. ನಾನು ಎಷ್ಟೋ ಜನರನ್ನು ಈ ಶರೀರ ಮೇಲೆ ಸೀಮೆ ಎಣ್ಣೆ ಹಾಕಿಕೊಂಡು ಮೈ ಸುಟ್ಕೊಂಡು ಬಂದಿರು ಮಹಿಳೆಯರು. ಗಂಡ ಹೆಂಡತಿ ಜಗಳ ಆಡಿ ವಿಸಾಕೊಂಡು ಬಂದರು, ಜಾತಿ ಜಗಳದ ಮೇಲೆ ಜಗಳ ಹೊಡ್ ತಲೆ ಹೊಡ್ಕೊಂಡು ಬಂದರು, ಹೊಲಗಳ ಜಗಳ ಅಣ್ಣ ತಮ್ಮರು ಹೊಡೆದ್ಕೊಂಡು ಬಂದರು. ಹೀಗೆ ಅನೇಕ ಅಪರಾಧಗಳನ್ನು ನಾನು ಈ ಕಣ್ಣಿನಲ್ಲಿ ನೋಡಿದ್ದೇನೆ. ಅಕ್ಕ ಮಹಾದೇವಿರವರ ವಚನ ಒಂದು ವೇಳೆ ಆ ಮಹಿಳೆಯರಿಗೆ ಈ ಮನುವಾದಿಗಳು, ಈ ಕುತಂತ್ರವಾದಿಗಳು, ಈ ಸ್ವಾರ್ಥಿಗಳು, ದೇಶಭಕ್ತಿ ಮಾತನಾಡ್ತಕ್ಕಂಥವ್ರು, ದೇಶ ಪ್ರೇಮದ ಮಾತನಾಡ್ತಕ್ಕಂಥವ್ರು, ರಾಷ್ಟ್ರಭಕ್ತಿಯ ಮಾತಾಡ್ತಕ್ಕಂಥವ್ರು, ರಾಷ್ಟ್ರ ಪ್ರೇಮದ ಮಾತಾಡ್ತಕ್ಕಂಥವ್ರು ಎಲ್ಲರೂ ಅಂದಿನಿಂದ ಎಂಟುನೂರ ತೊಂಬತ್ತೆರಡು ವರ್ಷಗಳಿಂದ ಏನು ಮಾಡಿದ್ರಪ್ಪ ನೀವು? ಹಾಂ, ಯಾಕೆ ಜನಮನಕ್ಕೆ ಮುಟ್ಟಿಸಿಲ್ಲ? ಅವರು ಅಕ್ಕ ಮಹಾದೇವರ ವಚನ ಏನು ಹೇಳಿಕೊಡುತ್ತೆ? ಬೆಟ್ಟದ ಮೇಲೆ ಒಂದು ಮನೆ ಕಟ್ಟಿರಪ್ಪ, ಚಂದ ಗಾಳಿ ಸಿಗ್ಲಿ ಅಂತೇಳಿ. ಸಾಯಂಕಾಲ ಆದ ನಂತರ ಅಲ್ಲಿ ಹುಲಿ ಬರುತ್ತೆ, ಚಿರತೆ ಬರುತ್ತೆ, ಕಳ್ಳರು ಬರುತ್ತೆ. ಹಾಗಾದರೆ ಏನು ಫಲ? ಮೊದಲೇ ವಿಚಾರ ಮಾಡಬೇಕಾಗಿತ್ತಲ್ಲ. ಹಾಂ, ಸಮುದ್ರದ ತಡೆಯಲ್ಲೊಂದು ಮನೆ ಮಾಡಿ. ಈಗ ನೋಡಿರಿ, ಕಾಶಿ, ವಾರಾಣಸಿ, ಅಲ್ಲೆಲ್ಲ ಕೇದಾರನಾಥ, ಬದ್ರಿನಾಥ, ಈ ಕಡೆ ಎಲ್ಲ ಕಡೆ ಎಲ್ಲೆಲ್ಲಿ ಗುಡ್ಡಗಳಿವೆ ಎಲ್ಲ ಸರ್ಕಾರಿ ಪ್ರಾಪರ್ಟಿಗಳು ಪ್ರಾಪರ್ಟಿಗಳು ಅರಣ್ಯ ಸಂಪತ್ತು ಎಲ್ಲವೂ ಇಂಥವರೇ ಜನ, ಬಸವ ತತ್ವದ ವಿರೋಧಿಗಳು. ಎಲ್ಲ ಕಡೆ ಅಲ್ಲಿ ದೇವರಿದ್ದಾನೆ, ಅಲ್ಲಿ ತಪಸ್ಯ ಕುಂತಿದ್ದಾನೆ, ಇಲ್ಲಿ ಹಿಂಗೆ ಏನು ಮಾಡಿದ್ರಿ ಅಂತ ತಪಸ್ಯ ಮಾಡಿ, ಇಲ್ಲಿ ಬ ಊರಲ್ಲಿ ಗ್ರಾಮದಲ್ಲಿ ಬಂದು ಹೊಲದಲ್ಲಿ ಕೆಲಸ ಮಾಡ್ರಪ್ಪ, ಏನಾರ ಅನ್ನ ಬೆಳೀತದ, ಹೊಟ್ಟೆಗೆ ಅನ್ನ ಸಿಗ್ತದ, ತಪಸ್ಯ ಮಾಡ್ರಿ ಅಂತ ತಪಸ್ಸು. ನಮ್ಮ ಶರಣರು ಏನಾರ ಮಾಡಿದಾರ? ಬಸವ ಕಲ್ಯಾಣದಲ್ಲಿ ಏನಾರ ಅರಣ್ಯ ಏನಾರ ಇದೆ? ಈಗ ನೋಡಿ ಆ ಕಡೆ ಎಲ್ಲ ಕಡೆ ಹಾಳಾಗಿ ಏನಾರ ಒಂದಾಗಿ ಸಾವು ಈಡಾಗ್ತಾ ಇದ್ದಾರೆ. ಮತ್ತು ಬಸವ ಕಣ್ ಕಲ್ಯಾಣ ಶರಣರು ಎಷ್ಟು ಜ್ಞಾನಿ ಇದ್ದರು ನೋಡಿ. ಇಲ್ಲಿ ಎಲ್ಲ ಕಡೆ ಏನು ತುಫಾನಿಲ್ಲ, ಯಾವ ದೊಡ್ಡ ದೊಡ್ಡ ಗುಡ್ಡ ಇದು ಇಲ್ಲ, ಏನೇ ಒಂದು ಹಾಳಾಗ್ತಕ್ಕಂಥದ್ದು ನಿರ್ಮಾಣ ಆಗ್ತಕ್ಕಂಥ ಪರಿಸ್ಥಿತಿ ಇರಲಾರ್ದಕ್ಕಂಥ ಸ್ಥಳವನ್ನೇ ಹುಡುಕಿದಾರಲ್ಲ. ಇವರೆಲ್ಲ ಶರಣರು ಕಾಡಿಗೆ ಹೋಗಿದಾರ, ಎಲ್ಲರೂ ಏನು ಸನ್ಯಾಸಿ ಆಗಿದಾರ? ಎಲ್ಲ ದಂಪತಿ ದಂಪತಿಗಳು ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ ಧರ್ಮ ಎಂದು ನಾನು ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ?
ಆ ಬೆಟ್ಟದ ಮೇಲೆ ಈ ಆಪ್ರೇಷನ್ ಮಾಡ್ತಕ್ಕಂಥ ನಮ್ಮಲ್ಲಿ ಒಬ್ಬರು ವೈದ್ಯರಿದ್ದರು. ಅವ್ರು ಪದೇ ಪದೇ ಇದೇ ವಚನ ಹೇಳ್ತಾಯಿದ್ರು. ಆಪ್ರೇಷನ್ ಮಾಡೋದಾಗಲಿ, ಒಂದು ಯಾವುದೇ ರೋಗಿಗೆ ಮತ್ತೊಂದು ಏನೇ ಒಂದು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆತ್ಮಬಲ ಇತ್ತಂದರೆ ಅವ ಚೆನ್ನಾಗಿ ಆಪ್ರೇಷನ್ ಮಾಡಿ ಸಕ್ಸಸ್ ಮಾಡುತ್ತಾನೆ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೂಡ ಬಸವಣ್ಣನವ್ರ ತತ್ವ ಅರಿತುಕೊಂಡು ಆತ್ಮಸಾಕ್ಷಿನ ಮಾಡಿದರೆ ಅವ್ರಿಗೆ ಯಾರು ಲಂಚ ಕೊಡ್ಲಿಕ್ಕೆ ಸಾಧ್ಯವಿಲ್ಲ, ಲಂಚ ತೆಗೆದುಕೊಳ್ಳೋಕ್ಕೂ ಸಾಧ್ಯವಿಲ್ಲ. ಸೈನಿಕರು ದೇಶದ ಬಾರ್ಡ್ರಲ್ಲಿ ಅವ್ರಿಗೆ ಕೂಡ ಈ ವಚನ ಬೇಕಾಗಿದೆ. ಅಡುಗೆ ಮಾಡ್ತಕ್ಕಂಥ ಹೆಣ್ಮಕ್ಳಿಗೆ ಬೇಕಾಗಿದೆ, ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ಒಕ್ಕಲಿಗರಿಗೆ ಬೇಕಾಗಿದೆ. ಪ್ರತಿಯೊಂದು ಕಾಯಕ ಯೋಗಿಗಳಿಗೆ ಅಕ್ಕ ಮಹಾದೇವಿ ವಚನಗಳು ಬೇಕಾಗಿವೆ. ಉದಯಾಸ್ತಮಾನವೆಂಬ ಎರಡು ಕೊಳಗಂದ್ರೇನು? ಆಯುಷ್ಯ ಗಟ್ಟಿ ಮುಟ್ಟಿದ್ದಾಗ ಅಂತರಂಗದ ದೇವನ ಸಾಕ್ಷಿ ನಡೆದುಕೊಳ್ಳಲಾರದೆ ವಯಸ್ಸಾಗಿ ಅಥವಾ ಏನೋ ರೋಗ ಬಂದು ಹಾಸಿಗೆ ಮೇಲೆ ಮಲಗಿದಾಗ ಶಿವ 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 ಅಂದ್ರೆ ಏನಪ್ಪ? ಎಲ್ಲಿ ಶಿವ ಸಿಗ್ತಾನೆ? ಈ ಒಳಗಿನ ಶಿವ ಎದ್ದು ಹೋಗಿರಾ ಮತ್ತು ಅಲ್ಲೆಲ್ಲ ನೀವು ಎಲ್ಲೆಲ್ಲಿ ಹೋಗಿ ಬಂದ್ರಲ್ಲ ದೇವರಿದ್ದೆ ಅಂಥೇಳಿ ಅಲ್ಲಿ ಹೋಗ್ಲಿಕ್ಕಾಗ್ತದ ಹೇಳಿ? ಮತ್ತು ಊರಾಗಿನ ಜನರೇ ನಿಮಗೆ ಸಹಾಯ ಮಾಡ್ಬೇಕು, ಮತ್ತು ನಿಮ್ಮ ತಂದೆ ಮಕ್ಕಳು ಮಕ್ಕಳೇ ಸಹಾಯ ಮಾಡಬೇಕು, ಗಲ್ಲಿಗಿನ ಜನನೇ ಸಹಾಯ ಮಾಡಬೇಕಾಗುತ್ತದೆ. ಅವು ಯಾರೂ ನಿಮ್ಮ ಬಲ್ಲಿ ಬರುವುದಿಲ್ಲ. ಅಕ್ಕ ಮಹಾದೇವಿ ಹೇಳ್ತಾರೆ, ಶಿವನನ್ನೇ ನೀರೇ ಶಿವ. ನಮ್ಮ ಬಸವಣ್ಣನವರು ಶಿವ ಯಾರು? ಹಾಂ, ನಮ್ಮ ಬಸವಣ್ಣನವರು ಶರಣರ ಶಿವ. ಈ ಗಾಳಿ ಯಾವ ರೀತಿ ಇದೆ? ಗಾಳಿಗೆ ಯಾವ್ದಾದ್ರು ರೂಪವಿದೆನಾ? ಹಾಂ, ನಮ್ಮ ಒಳಗಿನ ದೇವರು ಕೂಡ ಸೃಷ್ಟಿಕರ್ತನ ಜ್ಞಾನ ಶಕ್ತ ಶಕ್ತಿಯ ಗಾಳಿ ತುಂಬಿದೆ. ಇವನನ್ನು ನಂಬಿದವರು ಏನು ಕೊರಳಲ್ಲಿ ಮತ್ತೊಂದು ಮತ್ತೊಂದು ಕೈಯಲ್ಲಿ ಏನೇನೋ ಹಿಡಿದೆವು. ನಮ್ಮ ಬಸವಾದಿ ಶರಣರು ಅಂಥವುಗಳನ್ನೆಲ್ಲ ತಿರಸ್ಕಾರ ಮಾಡಿದ್ದಾರೆ. ಬೇಕಾದರೆ ಎಷ್ಟು ಸಾಕ್ಷಿ ಬೇಕು ಹೇಳಿ, ವಚನಗಳಲ್ಲಿ ಎಲ್ಲವೂ ಸಿಗುತ್ತವೆ. ಆಡುವ ಭಾಷೆ ಕನ್ನಡದಲ್ಲಿ ಚಿಕ್ಕ ಚಿಕ್ಕ ವಚನಗಳು. ಆದ್ದರಿಂದ ನಾನು ಬಹಳ ಎರಡು ಸಾವಿರ ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ವಚನ ಗ್ರಂಥವನ್ನು ಓದಲು ಪ್ರಾರಂಭ ಮಾಡಿದ್ದೇನೆ ನಮ್ಮ ಸರಳ ಜೀವನಕ್ಕಾಗಿ. ಆನಂತರ ಅವತ್ತಿನಿಂದ ಇವತ್ತಿನವರೆಗೆ ಇದನ್ನೇ ಜನರು ಯಾಕೆ ತಿಳ್ಕೊತಾ ಇಲ್ಲಪ್ಪ, ಇದನ್ನು ತಿಳ್ಕೊಂಡು ನಮ್ಮಂತೆ ತಾವು ಕೂಡ ಫ್ರೀಡಮ್, ಏನಾದರೂ ತಪ್ಪುಗಳು ಆಗುತ್ತವೆ, ಎಲ್ಲರಿಂದ ಆಗುತ್ತವೆ, ತಿದ್ದಿಕೊಳ್ಳುವ ಒಂದು ಅವಕಾಶ ಸಿಗುತ್ತದೆ ಇದರಲ್ಲಿ. ಆ ಕಾರಣಕ್ಕಾಗಿ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪ, ಬಸವ ಮಂಟಪಗಳೇ ಆಗಬೇಕು ಹೊರತಾಗಿ ಅದರಲ್ಲಿ ನಾವು ಚಿಂತನೆಗಳು ನಡೆಯಬೇಕು. ಅಲ್ಲಿ ಕ್ರೈಸ್ತರಾಗಲಿ, ಬೌದ್ಧರಾಗಲಿ, ಜೈನರಾಗಲಿ, ಸಿಖ್ಖರಾಗಲಿ, ಮುಸ್ಲಿಮರಾಗಲಿ ಎಲ್ಲರನ್ನ ಸ್ವಾಗತ ಮಾಡಿಕೊಳ್ಬೇಕು. ಯಾಕಂದರೆ ಕೆಲವು ಜನ ಧರ್ಮಾಂತರ ಮಾಡ್ತಾಯಿದ್ದಾರೆ, ಧರ್ಮಾಂತರ ಮಾಡ್ತಾಯಿದ್ದಾರೆ. ಬಸವಣ್ಣವ್ರ ಕಾಲದಲ್ಲಿ ಎಲ್ಲರೂ ಎಲ್ಲ ಬಿಟ್ಟು ಮತ್ತು ಲಿಂಗಾಯತೆ ಆದ್ರಲ್ಲಪ್ಪ.
ಈಗ ಅದಕ್ಕೇನು ಹೇಳ್ತೀರಿ? ಅವ್ರೇನು ತಪ್ಪು ಮಾಡಿದರೆ? ನೀವೆಲ್ಲರೂ ಈ ತತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಜನಮನಕ್ಕೆ ಮುಟ್ಟಿಸುತ್ತಾ ಮುಟ್ಟಿಸುತ್ತಾ ಬಂದರೆ ಅವತ್ತಿನ ಎಲ್ಲ ಜಾತಿ ವರ್ಗದವರು ಲಿಂಗಾಯತರಾದ್ರಲ್ಲ, ಲಿಂಗ ತತ್ವ ಅಳವಡಿಸ್ಕೊಂಡ್ರಲ್ಲ, ಇವತ್ತಿನ ಜನರು ಕೂಡ ಬದಲಾವಣೆ ಇದರಲ್ಲಿ ಬರುತ್ತಾರೆ. ನಾನು ನಿನ್ನ ಒಂದು ವಿಡಿಯೋ ನೋಡಿದ್ದೀನಿ, ಕ್ರೈಸ್ತರು ಕೂಡ ಬಸವಣ್ಣನ ಸಿದ್ದರಾಮೇಶ್ವರ ವಚನವನ್ನು ಹಾಡುತ್ತಿದ್ದಾರೆ, ಹೊಗಳುತ್ತಿದ್ದಾರೆ. ಅದು ತಪ್ಪು ಯಾರ್ದು? ಯಾಕೆ ಈ ಥರ ಪ್ರಚಾರ ಮಾಡುವುದಿಲ್ಲ ತಾವೆಲ್ಲರೂ? ಬಸವಣ್ಣನವರ ತತ್ವ ಇನ್ನೂ ಹೇಳ್ತೀನಿ, ಬಸವಾದಿ ಶರಣರ ತತ್ವ ವೈಜ್ಞಾನಿಕ ತತ್ವವಿದೆ, ವೈಚಾರಿಕ ತತ್ವವಿದೆ. ಎರಡು ಎರಡು ಕೂಡಿದ್ರೆ ಎಷ್ಟಾಗ್ತವೆ? ನಾಲ್ಕು ಆಗುತ್ತವಲ್ಲ. ಆ ಥರ ಈ ತತ್ವ ನಾ ಗ್ಯಾರಂಟಿ ಹೇಳ್ತೀನಿ. ನನ್ನಿಂದ ಏನು ತಪ್ಪಾದ್ರೆ ನಾ ತಿದ್ಕೊಳ್ತೀನಿ, ಹಾಗೇನಿಲ್ಲ. ಆದರೆ ದೇವರು ದಿಂಡ್ರು ಈ ಹೊರಗಿನ ಮಾನವ ನಿರ್ಮಿತ ಹಲವು ದೈವಗಳ ಎಂಜಲು ತಿಂಬುವವರಿಗೆ ನಾನೆಂತೂ ನಂಬುವೆನಯ್ಯ ಕೂಡಲ ಸಂಗಮ. ಬಸವಣ್ಣನವರು ಏನು ತಪ್ಪು ಮಾಡಿದಾರಪ್ಪ? ಏನು ಪಾಪ ಮಾಡಿದರು ಹೇಳ್ರಿ ಯಾರಾದರೂ? ಅವತ್ತು ಯಾಕೆ ಶರಣರ ಹತ್ಯೆ ಮಾಡಿದ್ರಿ? ಅವತ್ತು ಯಾಕೆ ಶರಣರ ತತ್ವ ಕೊಲೆ ಮಾಡಿರಿ? ಅವತ್ತು ಯಾಕೆ ವಚನಗಳು ಸುಟ್ಟಿರಿ? ಮತ್ತು ಬಸವ ಕಲ್ಯಾಣದಲ್ಲಿ ಮೂಢನಂಬಿಕೆಗಳು ಯಾಕೆ ಬ ತರ್ತಾ ಇದ್ದೀರಿ? ಇದು ಪಾ ತಪ್ಪು ಕೆಲಸ ಇಲ್ವಾ? ತಿಳಿಯೋದಿಲ್ಲ. ನೀವೆಲ್ಲ ದೊಡ್ಡವರಿದ್ರಿಲ್ಲಪ್ಪ, ಮಹಾಜ್ಞಾನಿಗಳಿದ್ರಿ. ನಾವೇನೋ ಸಾಮಾನ್ಯ ಜನರು, ನಮ್ಮಂಥವ್ರಿಗೆ ತಿಳಿತಾ ಇದೆ, ನಿಮಗೆ ಹೆಂಗೆ ತಿಳಿತಾ ಇಲ್ಲ ಹೇಳಿ ಜರ ಸ್ವಲ್ಪ. ಆದ್ದರಿಂದ ಈ ಭೂಮಿ ಮೇಲೆ ಹುಟ್ಟಿ ಬಂದಿದ್ದಕ್ಕೆ ಬಸವಣ್ಣ ಇನ್ನೊಂದು ವಚನ ಹೇಳಿ ನಾನು ನನ್ನ ವಿಚಾರಕ್ಕೆ ಮುಕ್ತಾಯ ಮಾಡ್ತೀನಿ. ಆನೆಯನ್ನು ಏರಿಕೊಂಡು ಹೋದಿರೆ ನೀವು, ಕುದುರೆಯನ್ನು ಏರಿಕೊಂಡು ಹೋದಿರೆ ನೀವು, ಕುಂಕುಮ ಕಸ್ತೂರಿ ಹೋಸಿಕೊಂಡು ಹೋದಿರೆ ಅಣ್ಣ, ಸತ್ಯದ ನಿಲುವನ್ನು ಅರಿಯದೇ ಹೋದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತಿ ಬೆಳೆಸದೇ ಹೋದಿರಲ್ಲ, ಅಹಂಕಾರವೆಂಬ ಸದಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ. ಆ? ನಮ್ಮ ಕೂಡಲ ಸಂಗಮ ದೇವನನ್ನು ಅರಿಯದೇ ನರಕಕ್ಕೆ ಭಾಜನರಾದ್ರಲ್ಲ. ನರಕಕ್ಕೆ ಭಾಜನ, ನರಕಕ್ಕೆ ಭಾಜನ ಮಾಡಬೇಡ್ರಿ ಎಲ್ಲರಿಗೆ ಪಾಪ. ಸತ್ಯ ತಿಳ್ಕೊಂಡು ಆರಾಮ್ ಸರಿಯಾಗಿ ಇರಲಿ ಅವ್ರದವ್ರ ಮನೆಯಲ್ಲಿ. ಹಾಂ, ಇಂಥ ವಚನಗಳು ಇಷ್ಟೆಲ್ಲ ಬರೆದರೂ ಕೂಡ ಮತ್ತೆ ಬೇರೆ ಬೇರೆ ಹೆಸರು. ನಾನು ಎದೆಯ ತಟ್ಟಿ ಹೇಳ್ತೇನೆ, ನಾನು ಲಿಂಗ ಆಯತ, ನನ್ನ ಧರ್ಮಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು, ನನ್ನ ಧರ್ಮದ ಗ್ರಂಥ ಸಮಾನತೆ ಸಾರುವ ಬಸವಾದಿ ಶರಣರು ಬರೆದ ವಚನ ಗ್ರಂಥ. ಈ ಗ್ರಂಥದಲ್ಲಿ ಎರಡು ಸಾವಿರ ಐದುನೂರು ವಚನಗಳಿವೆ. ನೂರಕ್ಕಿಂತ ಹೆಚ್ಚು ಶರಣರು ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು ಬರೆದ ವಚನಗಳಿವೆ. ಆದ್ದರಿಂದ ಬೇಕಾದಷ್ಟು ವಚನವಿವೆ. ಈ ವಿಡಿಯೋ ಭಾಳ ದೊಡ್ಡದಾಗ್ತದೆ. ಅದ್ರ ಸಲುವಾಗಿ ಇಷ್ಟೇ ನನ್ನ ಕಳಕಳಿ ವಿನಂತಿ ಏನಪ್ಪ ಅಂದರೆ, ನಮ್ಮ ಬಸವ ಕಲ್ಯಾಣ ಒಂದೇ ಒಂದು ಕ್ಷೇತ್ರ ಉಳಿದಿದೆ ಜಗತ್ತಿನಲ್ಲಿ. ನಾವೆಲ್ಲರೂ ಆದಷ್ಟು ಮಟ್ಟಿಗೆ ನಮ್ಮ ನಮ್ಮ ಅಜ್ಞಾನದ ಆಚರಣೆಗಳನ್ನು ಬಿಟ್ಟು ಒಂದು ಶರಣರ ಸರಳ ತತ್ವ ಅಳವಡಿಸಿಕೊಂಡು ನಮ್ಮ ನಮ್ಮ ಕಾಯಕಗಳನ್ನು ನಿಷ್ಠೆಯಿಂದ ಮಾಡೋದ್ರ ಮೂಲಕ ಆ ಕಾಯಕದಿಂದ ಬರ್ತಕ್ಕಂಥ ದುಡ್ಡು ದೇವನ ಪ್ರಸಾದವೆಂದು ತೆಗೆದುಕೊಂಡು ನಾವು ಮಾಡುವ ಕಾಯಕದಲ್ಲಿ ಇನ್ನೊಬ್ಬರಿಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ, ಈ ಭಾವನೆ ಇಟ್ಕೊಂಡು ಯಾರಿಗೂ ಯಾರು ಹಿಂಸೆ ಮಾಡಲಾರದ ಹಾಗೆ ಎಲ್ಲರಲ್ಲಿ ಜಗದೀಶ ಇದ್ದಾನೆ, ಶಿವನಿದ್ದಾನೆ, ಈ ಭಾವನೆ ಗಟ್ಟಿತನ ಇಟ್ಕೊಂಡು ಬದುಕೋಣ ಬದುಕೋಣ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಹೃದಯಕ್ಕೆ ಈ ವಿಡಿಯೋ ತಟ್ಟಿದ್ದೇ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಲಿ. ಎಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವರಲ್ಲಿ ವಿನಂತಿ, ಎಲ್ಲ ರಾಜಕಾರಣಿಗಳಲ್ಲಾದವರಲ್ಲಿ ವಿನಂತಿ, ನಾವು ಎಷ್ಟು ದಿವಸ ಬದುಕಿರ್ತೀವಲ್ಲ, ಸ್ವಲ್ಪ ಆದರೂ ಒಳ್ಳೆಯ ಕಾರ್ಯ ಮಾಡಿ ಒಂದಿನ ಹೋಗೋದಂತೂ ಗ್ಯಾರಂಟಿ ಇದೆ ಅಲ್ಲ, ಹೋಗೋಣ. ಇರುವುದರ ಒಳಗೆ ನಾವು ಲೇಷನಿಸಿಕೊಂಡು ಒಂದೇ ದಿನ ಬದುಕಿದೆ ಸಾಲದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಮತ್ತೊಮ್ಮೆ ಸರ್ವರಿಗೂ ಶರಣು.